ಸರ್, ಸೋಮಣ್ಣ ಪರ ಕೆಲಸ ಮಾಡ್ತಾರ,
ನೀವು ನೀವು ಕರೆ ಮಾಡಿದ್ ನಿಜನಾ Madhuswamy ಅವ್ರಿಗೆ?
ಓಕೆ, ಸೋಮಣ್ಣ ಪರ ಕೆಲಸ ಮಾಡ್ತಾರ ಈ ಚುನಾವಣೆಯಲ್ಲಿ ಅಂತ?
ಕೆಲಸ ಮಾಡ್ತಾರಂತ ಈಗ ವಲಸೆ
ಅದು ಅವ್ರಿಗೆ ಬಿಟ್ಟದ್ದು. ನಾನು ಯಾವುದೇ ವಿಷಯ ಈಗ ಪ್ರಸ್ತಾಪ ಮಾಡಿಲ್ಲ, ಅದ್ರ ಬಗ್ಗೆ ಏನೂ ನಾವು ಚರ್ಚೆ ಮಾಡಿಲ್ಲ.
ಅವ್ರು ವೈಯಕ್ತಿಕವಾಗಿ ಬಿಡ್ತೀರಾ ಸರ್?
ಅಲ್ಲ ಸರ್, ನೀವು Madhuswamy ಅವರಿಗೆ ಕರೆ
ಹಾಗಾದ್ರೆ ಸೋಮಣ್ಣ ಸಪೋರ್ಟ್ ಮಾಡ್ಲಿಲ್ಲ
ನಾನು
ಮಾಡಿದ್ ನಿಜನಾ ಸರ್?
ಅಂದ್ರೆ?
ಹೇಳೋದು ಕೇಳ್ತೀರಾ ಇಲ್ರಿ? ಅದು ಯಾವುದೇ ವಿಷಯ ಚರ್ಚೆ ನಾವು ಮಾಡೋಕ್ಕೆ ಹೋಗಿಲ್ಲ. ನಾವು ಬಂದಿರೋದು Madhuswamy ಬೇಸರ ಮಾಡ್ಕೊಂಡಿದ್ರು, ಅದು ಸರಿಪಡಿಸಿ ಅವ್ರ ಪಕ್ಷದಲ್ಲಿ ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಬಂದಿದ್ದೆ. ಆದಷ್ಟು ಚರ್ಚೆ ಆದಮೇಲೆ ಅವ್ರ ಪಕ್ಷದಲ್ಲೇ ಉಳ್ಕೊತಾನೆ, ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ನನಗೆ ಅದರಿಂದ ಸಮಾಧಾನ ಆಗಿದೆ, ತೃಪ್ತಿ ಆಗಿದೆ. ನಮಸ್ಕಾರ, ಧನ್ಯವಾದ.
ಸರ್, ಈಗ ಎರಡು ವಿಚಾರದಲ್ಲಿ ಅವರಿಗೆ ಅಸಮಾಧಾನ ಆಗಿತ್ತು. ಒಂದು ಟಿಕೆಟ್ ಸಿಕ್ಕಿಲ್ಲ ಅನ್ನುವಂಥದ್ದು, ಎರಡನೇದಾಗಿ ಹೊರಗಿನವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ನನಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದು ಒಂದಾದರೆ, ಹೊರಗಿನವರಿಗೆ ಟಿಕೆಟ್ ಕೊಟ್ಟಿರೋದು ನನಗೆ
ಇದು ನಾನೆಲ್ಲ ಕೊಟ್ಟಿರೋದು ಕೇಳಪ್ಪ ಇಲ್ಲಪ್ಪ, ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ತಗೊಂಡಿದ್ದಾರೆ ಅದು ಅವ್ರಿಗೆ ಬಿಟ್ಟಂಥದ್ದು.
ಬಟ್ ಅವ್ರು ಸಪೋರ್ಟ್ ಮಾಡಲ್ಲ ಅಂತ ಹೇಳಿದರು.
ಉಳಿದ ತೀರ್ಮಾನ Madhuswamy ಬಿಟ್ಟಂಥದ್ದು. ನಾನು ಯಾವುದೇ ಒತ್ತಾಯ ಮಾಡೋಕ್ಕೆ ಇಲ್ಲಿ ಬಂದಿಲ್ಲ. ಬಂದಿರೋದು ಒಂದೇ ಒಂದು, ಭಾಳ ವರ್ಷಗಳಿಂದ ನಮ್ಮ ಜೊತೆಗಿತ್ತು ಪಕ್ಷವನ್ನು ಕಟ್ಟಿದಂಥ Madhuswamy ನಮ್ಮ ಜೊತೆ ಉಳ್ಕೊಳ್ಬೇಕು, ಪಕ್ಷವನ್ನು ಬಲಪಡಿಸೋಕ್ಕೆ ಅವರು ಸಹಕಾರವನ್ನು ಕೊಡಬೇಕು ಅಂತ ಕೇಳೋಕ್ಕೆ ಬಂದಿದ್ದೆ. ಅದಕ್ಕೆ ಒಪ್ಕೊಂಡಿದ್ದಾರೆ. ನಂಗೆ ಸಮಾಧಾನ ಆಗಿದೆ, ತೃಪ್ತಿ ಆಗಿದೆ.
ಸರ್, ನೀವು Madhuswamy ಅವ್ರಿಗೆ ಕರೆ ಮಾಡಿದ್ರಾ ನೀವೇ ನಿಲ್ಬೇಕು ಅಂತೇಳಿ?
ಧನ್ಯವಾದ. ಯಾವುದೇ ಆ ವಿಷಯ ಈಗ ಚರ್ಚೆ ಮಾಡಬೇಡಿ. ಧನ್ಯವಾದ, ನಮಸ್ಕಾರ.
ಸರ್, ಈಗ.